या वीणावरदण्डमण्डितकरा, या श्वेतपद्मासना, या ब्रह्माच्युतशङ्कर प्रभृतिभिः सदा.
ನಮ್ಮ ಸಂಕಲ್ಪ ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇವೆ. 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತು ಮನಸ್ಥಿತಿಯ ಎಲ್ಲಾ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ. ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆ. ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ಜೈ ಕರ್ನಾಟಕ, ಜೈ ಭಾರತ್.
बोलो भारत माता की।
ಈ ದಿನ ನಮ್ಮ ಕೇಂದ್ರ ಸರ್ಕಾರದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂತ ಆ ಒಂದು ಕಾರ್ಯಕ್ರಮದಡಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಈ ದಿನ ಸಭೆಯನ್ನು ಏರ್ಪಡಿಸಿದ್ದೇವೆ. ಈ ಸಭೆಯ ಮುಖ್ಯ ಉದ್ದೇಶ ಏನಂದ್ರೆ, ನಮ್ಮ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳು ಆಲ್ರೆಡಿ ಎಲ್ಲ ಗೊತ್ತಿರುವಂಥದ್ದು ನಮಗೆ. ನಮ್ಮ ಪಂಚಾಯಿತಿ ಕಡೆಗೆ ಈಗಾಗಲೇ ನರೇಗಾ ಯೋಜನೆ ಅಡಿ ಎಲ್ಲ ಒಂದು ಗ್ರಾಮಗಳ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅನುದಾನ ಬಿಡುಗಡೆ ಆಗಿರುವಂಥದ್ದು, ಮತ್ತೆ ವಸತಿ ಯೋಜನೆಯಡಿ ಫಲಾನುಭವಿಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇರೋದು, ಹಾಗೂ ಬೇರೆ ಬೇರೆ ಯೋಜನೆಗಳಾಗಿರ್ಬೋದು, ಈ ಒಂದು ಫ್ರೂಟ್ಸ್ ರೈತರಿಗೆ ಅನುಕೂಲವಾಗುವಂತಹ ಈ ಫ್ರೂಟ್ಸ್ ಯೋಜನೆ ಕಡೆಯಿಂದ ಕೇಂದ್ರ ಸರ್ಕಾರದಿಂದ ಆಗಿರುವಂತಹ ಅನುದಾನ, ಮತ್ತೆ ನಮ್ಮ ಕೇಂದ್ರ ಸರ್ಕಾರದಿಂದ ಎಲ್ಲ ಒಂದು ಇಲಾಖೆಗಳ ಕಡೆಯಿಂದಲೂ ಆಗ್ತಾ ಇದೆ ಅದು. ನಾವೊಂದು ಗ್ರಾಮ ಸಭೆಯನ್ನು ಮಾಡ್ತೇವೆ. ಈಗಾಗಲೇ ಎಲ್ಲ ಮಾಡಿದ್ದೀವಿ ವಾರ್ಡ್ ಸಭೆ, ಗ್ರಾಮ ಸಭೆಗಳನ್ನು. ಅದರಲ್ಲಿ ನಮ್ಮ ಗ್ರಾಮಗಳಿಗೆ ಅನುಕೂಲವಾಗುವಂತಹ ಕಾಮಗಾರಿಗಳನ್ನು ಆಯ್ಕೆ ಮಾಡಿಕೊಂಡಿರುತ್ತೇವೆ.
ಇವತ್ತಿನ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಅಂಗವಾಗಿ ಕೇಂದ್ರ ಸರ್ಕಾರದ ಸಾಮಾಜಿಕ ಭದ್ರತೆಯ ಯೋಜನೆಗಳ ಬಗ್ಗೆ ತಿಳುವಳಿಕೆ ನೀಡಲು ಬಂದಿದ್ದೇವೆ. ಎಲ್ಲ ಇಲ್ಲಿ ಎಲ್ಲ ಸರ್ಕಾರಿ ನೌಕರಿಗಳು ಬಂದಿದ್ದಾರೆ ಎಲ್ಲ ಇಲಾಖೆಯಿಂದ.
ಅಂಚೆ ಇಲಾಖೆ ಆಗ್ಬೋದು, ಆರೋಗ್ಯ ಇಲಾಖೆ ಆಗ್ಬೋದು, ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ ಎಲ್ಲ ಬಂದಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಏನಂದ್ರೆ, ಕೇಂದ್ರ ಸರ್ಕಾರದ ಒಂದು ಕೆಲವು ಯೋಜನೆಗಳು, ಅದರ ಒಂದು ಫಲಾನುಭವಿಗಳು ನೀವು ಆಗ್ಬೇಕನ್ನೋ ಉದ್ದೇಶವಷ್ಟೇ. ಸುಮಾರು 10-15 ಕೇಂದ್ರ ಸರ್ಕಾರದ ಒಂದು ಯೋಜನೆಗಳಿದ್ದಾವೆ. ಬ್ಯಾಂಕ್ ಆಗ್ಬೋದು, ಅಂಚೆ ಇಲಾಖೆ ಆಗ್ಬೋದು, ಅದರಿಂದ ಸುಮಾರು ನೀವು ಫಲಾನುಭವಿಗಳನ್ನ ಪಡ್ಕೋಬಹುದು. ಒಂದೇನಂದ್ರೆ ಸುಮಾರು ಯೋಜನೆಗಳು ಅಂತ ಹೇಳಿದ್ನಲ್ಲ, ಆ ಯೋಜನೆಗಳು ಯಾವ ಅಂದ್ರೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಆಗ್ಬೋದು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಆಗ್ಬೋದು, ಅಟಲ್ ಪೆನ್ಷನ್ ಯೋಜನೆ ಆಗ್ಬೋದು, ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಆಗ್ಬೋದು. ಈಗ ಬಂದಂತಹ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಆಗ್ಬೋದು, ಪ್ರಧಾನಮಂತ್ರಿ ಸ್ವಾನಿಧಿ ಯೋಜನೆ ಆಗ್ಬೋದು. ಈ ಎಲ್ಲಾ ಯೋಜನೆಗಳಲ್ಲಿ ತಾವೆಲ್ಲ ಫಲಾನುಭವಿಗಳಾಗಬೇಕು ಅನ್ನೋದೇ ಒಂದು ಉದ್ದೇಶ, ಈ ಒಂದು ಸಂಕಲ್ಪ ಯಾತ್ರೆಯ ಒಂದು ಉದ್ದೇಶ.
ಕ್ಷಯ ಮುಕ್ತ, ಕ್ಷಯ ಅಂದ್ರೆ ಟಿಬಿ, ಕ್ಷಯ ರೋಗ, ಅದನ್ನ ಕಡಿಮೆ ಮಾಡಕ್ಕೆ ನಾವು ಬೇಕಾದಷ್ಟು ಕಷ್ಟಪಡ್ತಾ ಇದೀವಿ. ಕ್ಷಯ ಟಿಬಿಗಂದ್ರೆ ಜಾಸ್ತಿ ಆಯ್ತಾ. ಈ ಕೊರೋನಾದಲ್ಲಿ ಕ್ಷಯ ಇಂದ ಒಂದು 3 ಲಕ್ಷ ಜನ ತೀರೋಗಿದ್ದಾರೆ. ಸೊ ಅದನ್ನ ನಾವು ಕ್ಷಯ ಮುಕ್ತ ಮಾಡ್ಬೇಕು. ಯಾರಿಗೆ ಕಫ ಕೆಮ್ಮು ಒಂದು 15 ದಿವಸ ಮೇಲೆ ಬರ್ತದೋ ಅವ್ರು ಬಂದು ನಮ್ಮಲ್ಲಿ ಪರೀಕ್ಷೆ ಮಾಡಿಸ್ಕೋಬೇಕು. ಮಾಡಿಸ್ಕೊಂಡಿದ್ದೀರಾ? ಯಾರಾದ್ರೂ ಮಾಡಿಸ್ಕೊಂಡಿದ್ದೀರಾ? ವೆರಿ ಗುಡ್, ಎಲ್ಲಾರು ಕೈ ಎತ್ತಿದ್ರು. Thank you.
Bank ಹೋಗಿ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಇದು ಬಂದ್ಬಿಟ್ಟು ನಿಮಗೆ ವರ್ಷಕ್ಕೆ 20 ರೂಪಾಯಿ ಕಟ್ಟಾಗುತ್ತೆ. ಅಂದ್ರೆ ಒಂದ್ ದಿನಕ್ಕೆ ಎಷ್ಟು ನಿಮಗೆ 1 ರೂಪಾಯಿ, 1 ರೂಪಾಯಿ ಕೂಡ ಬೀಳೋದಿಲ್ಲ. ನಿಮಗೆ ಏನಾದ್ರು ಆದ್ರೆ ನಿಮ್ಮ ನಾಮಿನಿಗೆ 2 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಸಿಗುತ್ತೆ. ಅಂದ್ರೆ ಆಕ್ಸಿಡೆಂಟ್ ಆದ್ರೆ ನಿಮ್ಮ ನಾಮಿನಿಗೆ 2 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಸಿಗುತ್ತೆ. ನೀವು ಕೇಳ್ಬೋದು, ನಮಗೆ ಆಕ್ಸಿಡೆಂಟ್ ಆದ್ರೆ ಮಾತ್ರ ಅವ್ರು ಕೊಡೋದು ಅಂತ ಹೇಳಿ ಅಂತ. ನೀವು ಕಟ್ಟೋ ಅಮೌಂಟ್ ಎಷ್ಟು? 20 ರೂಪಾಯಿ. ನಿಮ್ಗೆ ಎಷ್ಟು ಲಕ್ಷ ಬರುತ್ತೆ? 2 ಲಕ್ಷ ಬರುತ್ತೆ. Mulbagal ತಾಲೂಕಲ್ಲಿ ಇದುವರೆಗೂ 25 ಲಕ್ಷ ರೂಪಾಯಿ ಕ್ಲೇಮ್ ಆಗಿದೆ, ಕೆನರಾ ಬ್ಯಾಂಕು, ಗ್ರಾಮೀಣ ಬ್ಯಾಂಕ್ ಅಲ್ಲಿ ಎಲ್ಲ. ಅದಕ್ಕೆ ನೀವು ನಿಮ್ಮ ಹತ್ತಿರದ ಬ್ಯಾಂಕ್ ಹೋಗ್ಬಿಟ್ಟು, ಪೋಸ್ಟ್ ಆಫೀಸ್ ಆಗ್ಲಿ ಯಾವುದೇ ಬ್ಯಾಂಕ್ ಆಗ್ಲಿ, ನೀವು 60 ವರ್ಷ ಮೇಲ್ಪಟ್ಟವ್ರು ಕೇಳಿದ್ರಲ್ಲ, ಅವ್ರು ಹೋಗಿ ಇನ್ಸೂರೆನ್ಸ್ ಯಾವುದೇ ರೀತಿಯ ನೀವು ಅಮೌಂಟ್ ಕೈಯಲ್ಲಿ ಕಟ್ಟಷ್ಟಿಲ್ಲ, ಆಟೋ ಡೆಬಿಟ್ ಆಗುತ್ತೆ. ಪ್ರತಿ ವರ್ಷ ಮೇ ತಿಂಗಳು 31ನೇ ತಾರೀಕು. ಈಗ ನೀವು 31ನೇ ತಾರೀಕು ಈ ವರ್ಷ ನೀವು ಕಟ್ಟಿದ್ರೆ ಇನ್ನೊಂದು ವರ್ಷ 31ನೇ ತಾರೀಕು ಕಟ್ಟಾಗುತ್ತೆ. ಸಪೋಸ್ ನೀವು ಮಧ್ಯದಲ್ಲಿ ಜಾಯಿನ್ ಆಗ್ತೀರಾ, ಮಧ್ಯದಲ್ಲಿ ಜಾಯಿನ್ ಆದ್ರೆ ನಮ್ ಸಾರ್ ಹೇಳಿದ್ರು ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ ಕ್ವಾರ್ಟರ್ಲಿ ಅಂತ ಕಟ್ಟಾಗುತ್ತೆ 226 ರೂಪಾಯಿ. ಇದು ನ್ಯಾಚುರಲ್ ಡೆತ್. ಅಂದ್ರೆ ನಮಗೆ ಏನಾದ್ರೂ ಏಜ್ ಆಗಿ ನಾವು ತೀರ್ಕೊಂಡ್ರೆ ಅದಕ್ಕೆ 2 ಲಕ್ಷ, ಇದಕ್ಕೆ 2 ಲಕ್ಷ, 4 ಲಕ್ಷ ರೂಪಾಯಿ ನಿಮ್ಗೆ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ. ಅದೇ ರೀತಿ ರೂಪೇ ಡೆಬಿಟ್ ಕಾರ್ಡ್ ಅಂತ ಬ್ಯಾಂಕ್ ಅಲ್ಲಿ ATM card ಇದೆ. ಆ ATM card ಅಂದ್ರೆ ನಿಮ್ಗೆ ATM card ಕೊಟ್ಟಿರ್ತೀರಲ್ಲ, ಆ ATM card ಅಲ್ಲಿ ಅಟ್ಲೀಸ್ಟ್ ಒಂದು ವರ್ಷದಲ್ಲಿ 30 ಸತಿ ಆದ್ರೂ ಒಂದ್ಸತಿ ಹಾಕಿ ತೆಗೆದ್ರೆ ನಿಮಗೆ 2 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕವರ್ ಆಗುತ್ತೆ ಆಕ್ಸಿಡೆಂಟ್ ಆದ್ರೆ.